Tea ಅಂದ್ರೆ ಹೆಚ್ಚಿನವರಿಗೆ ಪಂಚಪ್ರಾಣ. ಬೆಳಗ್ಗೆದ್ದು ಒಂದ್ ಕಾಫಿ ಟೀ ಕುಡಿಯದಿದ್ರೆ ಅನೇಕರಿಗೆ ದಿನಾನೇ ಮುಂದೆ ಹೋಗಲ್ಲ. ಆದ್ರೆ ಈ ಟೀ ಮಾರೋರ ತಿಂಗಳ ಆದಾಯ ಎಷ್ಟು ಅಂತ ಗೊತ್ತಾದ್ರೆ ನೀವು ಶಾಕ್ ಆಗ್ತೀರಾ. ಅಷ್ಟಕ್ಕೂ ಟೀ ಸೇಲ್ ಮಾಡೋರು ಎಷ್ಟು ದುಡಿತಾರೆ ಅಂತ ಹೇಳ್ತೇನೆ ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ ನೀವು ಮರಿಬೇಡಿ. ಟೀ ಭಾರತೀಯರ ನೆಚ್ಚಿನ ಪೇಯ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ವಿಶ್ವದಲ್ಲೇ ಅತಿ ಹೆಚ್ಚು ಚಹಾ ಕುಡಿಯುವ ಮಂದಿ ನಮ್ಮ ದೇಶದಲ್ಲಿದ್ದಾರೆ. ಬಹುತೇಕರ ದಿನದ ಆರಂಭ ಟೀನಿಂದಲೇ ಶುರುವಾಗುತ್ತೆ. ಒಂದ್ ಹೊತ್ತು ಊಟ ಬೇಕಾದ್ರೂ ಬಿಡುತ್ತೇನೆ, ಆದ್ರೆ ಟೀ ಮಾತ್ರ ಬಿಡೋದಿಲ್ಲ ಅಂತ ಹೇಳುವ ಜನರು ಕೂಡ ನಮ್ಮ ನಡುವೆ ಇದ್ದಾರೆ. ಅಷ್ಟೊಂದು ಜನಪ್ರಿಯವಾಗಿದೆ ಈ ಪಾನೀಯ. ಆದ್ರೆ ಟೀ ಮಾರೋರು ಗಳಿಸೋ ಆದಾಯ ಕೇಳಿದ್ರೆ ನೀವು ಶಾಕ್ ಆಗೋದು ಪಕ್ಕ. ಅನೇಕ ಟೀ ಸ್ಟಾಲ್ಗಳು ದಿನದ 24 ಗಂಟೆಯೂ ಓಪನ್ ಆಗಿರುತ್ತೆ. ಅಂತಹ ಟೀ ಸ್ಟಾಲ್ನ ಮಾಲೀಕರು ಎಷ್ಟು ಸಂಪಾದಿಸುತ್ತಾರೆ ಎಂಬುದನ್ನ ನೀವು ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ. ಒಂದ್ ಕಾಲದಲ್ಲಿ ಜಗತ್ತಿನ ಯಾವ ಮೂಲೆಗೆ ಹೋದ್ರೂ ಕೇರಳದವರು ಟೀ ಮಾರ್ತಾರೆ ಎಂಬ ಜೋಕ್ ಇತ್ತು. ಚಂದ್ರನ ಮೇಲೂ ಚಾಯ್ ಚಾಯ್ ಅಂತ ಕೆಟಲ್ ಹಿಡ್ಕೊಂಡು ಮಳೆಯಲ್ಲಿ ಓಡಾಡ್ತಿದ್ದ ಅಂತ ತಮಾಷೆ ಮಾಡ್ತಿದ್ರು. ಆದ್ರೆ ಈಗ ಪರಿಸ್ಥಿತಿ ಸ್ವಲ್ಪ ಬದಲಾಗ್ತಿದೆ. ಕೇರಳದ ಹೆಚ್ಚಿನ ಜನರು ಈಗ ವೈಟ್ ಕಾಲರ್ ಉದ್ಯೋಗಗಳಿಗೆ ಆದ್ಯತೆ ನೀಡ್ತಿದ್ದಾರೆ. ಇದರಿಂದಾಗಿ ತಮಿಳುನಾಡು, ಕರ್ನಾಟಕ ಸೇರಿದಂತೆ ಹೊರ ರಾಜ್ಯಗಳ ವಲಸಿಗರು ಕೇರಳದಲ್ಲಿ ಅನೇಕ ಚಹಾ ಅಂಗಡಿಗಳನ್ನ ತೆರೆದಿದ್ದಾರೆ. ಲಿಂಕ್ಡ್ ಇನ್ ಬಳಕೆದಾರರೊಬ್ರು ಕಡಿಮೆ ಬಂಡವಾಳದ ವ್ಯವಹಾರದಿಂದ ಚಹಾ ಮಾರಾಟಗಾರನು ಎಷ್ಟು ಗಳಿಸುತ್ತಾನೆ ಎಂಬುದರ ಕುರಿತು ಲೆಕ್ಕಾಚಾರ ಹಾಕಿದ್ದಾರೆ. ದಿನಕ್ಕೆ ಸರಾಸರಿ 1200 ಕಪ್ ಚಹಾ ಅಥವಾ ಕಾಫಿಯನ್ನು ಮಾರಾಟ ಮಾಡುವ ಕಾರ್ಯನಿರತ ಚಹಾ ಅಂಗಡಿಗಳ ಅಂದಾಜು ಇದಾಗಿದೆ. ಈ ಅಂಕಿಅಂಶದ ಪ್ರಕಾರ ಟೀ ಅಂಗಡಿಯ ಮಾಲೀಕರು ಪ್ರತಿ ತಿಂಗಳ ಕೊನೆಯಲ್ಲಿ 7,50,000 ರೂಪಾಯಿ ಆದಾಯವನ್ನ ಗಳಿಸ್ತಾರೆ ಅಂತ ಲೆಕ್ಕ ಹಾಕಲಾಗಿದೆ. ವಾರ್ಷಿಕವಾಗಿ 90 ಲಕ್ಷ ರೂಪಾಯಿ ಆದಾಯವಾಗುತ್ತೆ. ಟೀ ಕಾಫಿಗೆ ಬೇಕಾದ ಸಾಮಗ್ರಿಗಳಾದ ಟೀ ಪೌಡರ್, ಕಾಫಿ ಪುಡಿ, ಸಕ್ಕರೆ, ಹಾಲು, ನೀರು ಹಾಗೂ ಗ್ಯಾಸ್ ಸಿಲಿಂಡರ್ ಖರ್ಚು ಲೆಕ್ಕ ಹಾಕಿದ್ರು ಇದು ಸುಮಾರು 48 ಲಕ್ಷ ರೂಪಾಯಿಗಳಷ್ಟು ಖರ್ಚಾದ್ರೂ 42 ಲಕ್ಷ ರೂಪಾಯಿ ಲಾಭ ಸಿಗುತ್ತೆ. ಅಂದ್ರೆ ವರ್ಷಕ್ಕೆ 42 ಲಕ್ಷ ಲಾಭ ಗಳಿಸ್ತಾರೆ. ಸಾಮಾನ್ಯವಾಗಿ ಟೀ ಅಂಗಡಿಗಳಲ್ಲಿ ಬಾಸ್ ಹಾಗೂ ಕೆಲಸಗಾರ ಎಲ್ಲವೂ ಒಬ್ಬರೇ ಆಗಿರ್ತಾರೆ. ಕುಟುಂಬದ ಸದಸ್ಯರು ಸಹ ಸಹಾಯಕ್ಕೆ ಇರ್ತಾರೆ. ಇದರಿಂದಾಗಿ ಲಾಭದ ಉಳಿಕೆ ಕುಟುಂಬದಲ್ಲೇ ಹಂಚಿಕೆಯಾಗುತ್ತೆ. ಈ ಅಂಕಿಅಂಶಗಳಿಗೆ ಸಣ್ಣ ತಿಂಡಿಗಳನ್ನ ಸೇರಿಸಿದ್ರೆ ಲಾಭ ಇನ್ನಷ್ಟು ಹೆಚ್ಚಾಗುತ್ತೆ. ಚಹಾ ಅಂಗಡಿಯನ್ನ ಪ್ರಾರಂಭಿಸಲು ಇದೇ ಉತ್ತಮ ಪ್ರೇರಣೆ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.